ಹಾಂ ಓಕೆ ನೋಡಿದ ಗೆದ್ದಿದ್ದಾರೋ ಕನ್ನಡಿಗರು ಕರ್ನಾಟಕರು ಅಲ್ವಾ ಸತ್ಯರಾಜ್ ಕೇಳಿದ್ರಲ್ಲ ಸಾರಿ ಕೇಳೇ ಬೇಕು ಸರಿ ಸತ್ಯರಾಜ್ ಅಲ್ಲ ಹಿಂಗೆ ಯಾರೇ ಕನ್ನಡಿಗರು ವಿಷಯಕ್ಕೆ ಬಂದರೆ ಕರ್ನಾಟಕದ ವಿಷಕ್ಕೆ ಬಂದರೆ ಕನ್ನಡಿಗರು ಏನು ಮಾಡಬೇಕು ಹಿಂಗೆ ಇರಬೇಕು ನೀವು ಉಪವಾಸ ಮಾಡಿಕೊಡ್ದು ಬಂದು ಮಾಡಿಕೊಡ್ದು ಶುಕ್ರವಾರ ನೀವೇನು ಮಾಡಬೇಕು ಎಲ್ಲ ಪಾರ್ಟಿ ಮಾಡಬೇಕು ನಾವು ಕನ್ನಡಿಗರು ಗೆದ್ದಿದ್ದೀವಿ ಬರೀ ಸತ್ಯರಾಜ್ನ ನಡುಸಿ ಗೆದ್ದಿರೋದಲ್ಲ ಇಡೀ ದೇಶನ ನಡೆಸಿ ಕನ್ನಡಿಗರ ತಂಟೆಗೆ ಬಂದರೆ ಕ್ಷಮೆ ಕೇಳೋವ್ರಿಗೂ ಬಿಡೋಲ್ಲ ಕರ್ನಾಟಕದ ತಂಟೆಗೆ ಬಂದರೆ ಕ್ಷಮೆ ಕೇಳೋವ್ರಿಗೂ ಬಿಡೋಲ್ಲ ಅಂತ ತೋರಿಸಿದಿರಲ್ಲ ಅವರು ಇದು ಬೇಕಾಗಿರೋದು ಇವಾಗ ಅವ್ರಿಗೆ ಕ್ಷಮೆ ಕೊಟ್ಟಿದ್ದೀರಿ ಮರ್ಚ್ಬಿಡ್ಬೇಕು ಆಮೇಲೆ ತಮಿಳವ್ರನ್ನ ದ್ವೇಷಿಸ್ಕೊಟ್ಟು ಅಥವಾ ತಮಿಳ್ನಾಡನ್ನ ದ್ವೇಷಿಸ್ಕೊಟ್ಟರೆ ಇಂಥ ವ್ಯಕ್ತಿಗಳಿಂದ ಈಗ ಅವರೇ ಕ್ಷಮೆ ಕೇಳಿದ್ದಾರೆ ಅವ್ರಿಗೂ ಒಂದು ಅವಕಾಶ ಕೊಡೋಣ ಕನ್ನಡನ ಪ್ರೀಲ್ಸ್ಬೇಕು ಕನ್ನಡಿಗರನ್ನ ತಿಳಿಸ್ಬೇಕು ಕರ್ನಾಟಕನ ಪ್ರೀತಿಸ್ಬೇಕು ತಿಳಿಸ್ಬೇಕು ಇನ್ನು ಮುಂದೆ ಯಾರಾದರೂ ಕನ್ನಡಿಗರ ಬಗ್ಗೆ ಕರ್ನಾಟಕದ ಬಗ್ಗೆ ಮಾತಾಡೋ ಮುಂಚೆ ಸಲ ಯೋಚನೆ ಮಾಡ್ತಾರೆ ನಾವು ಕನ್ನಡಿಗರ ತಂಟೆಗೆ ಹೋದರೆ ಕನ್ನಡಿಗರು ನಮ್ಮನ್ನ ಬಿಡ್ತಾರ ಆ ಪಾಠ ಇವತ್ತು ಕಲಿತಾಗಿದೆ ಅದೇ ರೀತಿ ತಮಿಳವರೇ ಬೈ ಜಿ ಸತ್ಯರಾಜ್ಗೆ ಕ್ಷಮೆ ಕೇಳೋದು ಮಾಡೋರು ಸೊ ಕನ್ನಡಿಗರ ನಾವು ಯಾವತ್ತೂ ಎಲ್ಲ ಒಂದೇ ಜಾತಿ ಬೇಡ ರಾಜ್ಯ ಬೇಡ ನಮ್ಮ ದೇಶ ಬೇಡ ಎಲ್ಲ ರಾಜ್ಯದವರು ನಮ್ಮವರು ಎಲ್ಲ ಭಾಷೆಯವರು ನಮ್ಮವರು ಇದಿರಬೇಕು ಇಂಥ ಕೆಲವು ವ್ಯಕ್ತಿಗಳು ಏನು ಮಾಡ್ತಾರೆ ಭಾಷೆನ ಬೇರೆ ಬೇರೆ ಅಂತ ತೋರ್ಸ್ಕೊಡ್ತಾರೆ ರಾಜ್ಯನ ಬೇರೆ ಬೇರೆ ಅಂತ ತೋರ್ಸ್ಕೊಡ್ತಾರೆ ಬಾಹುಬಲಿ ರಿಲೀಸ್ ಆಗ್ತದೆ ರಿಲೀಸ್ ಆಗಲಿ ನಿಮ್ಮ ಸಿನಿಮಾ ಒಳ್ಳೆಯದಾಗಲಿ ಸತ್ಯರಾಜವರೇ ಅವರೇ ನಾವು ಸಿನಿಮಾ ನೋಡ್ತಿದ್ದೇವೆ ಅರ್ಥ ಆಯ್ತಾ ಯಾವತ್ತೂ ಉಚಾ ವೆಂಕಟಾಗಲಿ ಕನ್ನಡಿಗರಾಗಲಿ ನಿಮ್ಮ ಸಿನಿಮಾನು ಕುಡಿಯೋ ಪ್ರಯತ್ನ ಪಟ್ಟಿಲ್ಲ ಪಡಲ್ಲ ಬಟ್ ಕನ್ನಡ ಕನ್ನಡಿದ್ರ ವಿಷಯ ಬಂದಾಗ ಕರ್ನಾಟಕದ ವಿಷಯ ಬಂದು ಕಾವೇರಿ ವಿಷಯ ಬಂದಾಗ ತಲೆ ಬಕ್ಷಕ್ಕೆ ಇಷ್ಟಪಡೋಲ್ಲ ನಿಮ್ಮ ಸಿನಿಮಾ ಯಾವುದೇ ರೀತಿ ತೊಂದರೆ ಆಗೋಲ್ಲ ಬಾಹುಬಲಿಗೆ ನಮ್ಮ ಯಾರ ಕಡೆಯಿಂದ ಒಳ್ಳೇದಾಗಲಿ ಹಾಗೆ ಕರ್ನಾಟಕದಂತೆ ಇಪ್ಪತ್ತೆಂಟನೇ ತಾರೀಕು ಒಕ್ಕಿ ಉತ್ಸವ ವೆಂಕಟ್ರಲ್ಲಿ ನಾನು ಸಿನಿಮಾ ನೋಡ್ತೀರ ಅಂತ ಅಂದ್ಕೊಂಡಿದ್ದೀನಿ ಬಾಹುಬಲಿ ಸಿನಿಮಾನು ನೋಡಿ ಆಮೇಲೆ ನನ್ನ ಸಿನಿಮಾನು ನೋಡಿ ಒಳ್ಳೆಯ ಸಿನಿಮಾ ಯಾರು ಯಾವ ಭಾಷೆ ಆದ್ರೆ ಏನಂತೆ ಯಾರ್ದಾದ್ರೆ ಏನಂತೆ ನೋಡಿ ನಾನು ಬರ್ತೀನಿ ಅನ್ಕೊಂಡು ಇಪ್ಪತ್ತೆಂಟಿಗೆ ಪುರ್ಕಿ ಉಚ್ಚಾ ವೆಂಕಟ್ ನೋಡಲ್ವ ಬಾಯ್ ಫ್ರಮ್ ದಿ ಫೈರಿಂಗ್ ಸ್ಟಾರ್ ಉಚ್ಚಾ ವೆಂಕಟ್ ಕನ್ನಡಿಗರ ಇದು ನಿಮ್ಮ ಗೆಲುವು ಇದು ಯಾವತ್ತು ಇರಬೇಕು ಇನ್ಯಾವತ್ತು ಕನ್ನಡಿಗರ ಕರ್ನಾಟಕ ತಂಟೆಗೆ ಯಾವ ದೇಶ ಯಾವ ರಾಜ್ಯ ಕೂಡ ಬರಲ್ಲ ಬಂದರೂ ನಾನು ಹೇಳಿದ್ದೆ ಅಲ್ವಾ ಓಕೆ